ಪ್ರಿಯ ವೀಕ್ಷಕರೇ, KA10 Kannada ಸುದ್ದಿವಾಹಿನಿಗೆ ಸ್ವಾಗತ. ಚಾಮರಾಜನಗರ ನಗರದ KSRTC ಬಸ್ ಸ್ಟ್ಯಾಂಡ್ ಗೋಡೆ ಕುಸಿದು ಬಿದ್ದಿರುವ ಘಟನೆ ಮಧ್ಯರಾತ್ರಿ ನಡೆದಿದೆ. KSRTC ಬಸ್ ಸ್ಟ್ಯಾಂಡ್ ಬಲಭಾಗದ ಗೋಡೆಯು ಸುಮಾರು ವರ್ಷಗಳಿಂದ ಬಿರುಕು ಬಿಟ್ಟಿರುವ ವಿಚಾರವಾಗಿ ಹಲವು ಬಾರಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರು ನೀಡಲಾಗಿತ್ತು. ಆದರೂ ಕೂಡ KSRTC ಸಂಸ್ಥೆಯಲ್ಲಿ ಹಣ ಇಲ್ಲ ಎಂದು ನೆಪ ಹೇಳಿಕೊಂಡು ಯಾವುದೇ ಕ್ರಮ ಕೈಗೊಳ್ಳದ ಅಧಿಕಾರಿ ವರ್ಗದವರು. ಬಸ್ ನಿಲ್ದಾಣದ ಶೌಚಾಲಯಕ್ಕೆ ಹೊಂದಿಕೊಂಡಿರುವ ಗೋಡೆ ರಾತ್ರಿ ಸಮಯದಲ್ಲಿ ಬಿದ್ದಿರುವ ಕಾರಣ ಸದ್ಯ ಯಾವುದೇ ಪ್ರಾಣಾಪಾಯ ಸಂಭವಿಸಲಿಲ್ಲ. ಸುಮಾರು 70ರಿಂದ 90 ಅಡಿಯ ಗೋಡೆ ಕುಸಿದು ಬಿದ್ದಿದೆ. ಇನ್ನುಳಿದ ಗೋಡೆಯೂ ಕೂಡ ಬಿರುಕು ಬಿದ್ದಿದ್ದು ಗೋಡೆ ಕುಸಿಯುವ ಸ್ಥಿತಿಯಲ್ಲಿದೆ. ಹಾಗಾಗಿ KSRTC ಮುಖ್ಯಸ್ಥರು ತಕ್ಷಣ ಗಮನ ಹರಿಸಿ ಮುಂದೆ ಆಗುವಂತಹ ಅನಾಹುತಕ್ಕೆ ತಡೆಯುವಂಥ ಕ್ರಮವಾಗಲಿ ಎಂದು ಜನರ ಪರವಾಗಿ ನಮ್ಮ ಆಶಯವಾಗಿದೆ.